ಇದು ಎಂದಾಗ ಸ್ಪೀಡ್ ತಗೊಂಡು ಸಖತ್ತಾಗೈತೆ. ನಮ್ಮ ಅಂಕಲ್ ಸಿಕ್ಕವ್ರೆ. ನೋಡ್ಗುರು, ಸೊಳ್ಳೆ ನೋಡ್ಗುರು ಎಷ್ಟವೇ. ಹಾಂ, ಈ ಪಾಟೆ ಸೊಳ್ಳೆ ಇದ್ರೆ ಹೆಂಗೆ ಮನಿ ಕಾಣೋದು ಗತಿ.
ಬಿಸಿ ಬಿಸಿ ಮ್ಯಾಗಿ ಮಾಡಿದ್ದು ನಮ್ಮ ಗೈಡ್ಗೂ ಕೊಟ್ಟಿದ್ದೀವಿ. ನೋಡಿ, ಟಾರ್ಪಲ್ ಚೆನ್ನಾಗಿಲ್ಲ ಅಂತೇಳಿ ಅವರೇ ಒಂದು ಟಾರ್ಪಲ್ ತಂದು ಲೋಡ್ ಮಾಡ್ತಾ ಇದ್ದಾರೆ. ನಮ್ಮ ಉಮೇಶ್ ಅಣ್ಣವರು ಎಕ್ಸ್ಪ್ರೆಸ್ ವೇ ಟೋಲ್ ಹತ್ರ ಸಿಕ್ಕಿ ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮಾಡಿಕೊಟ್ರು. ಊಟ ಮಾತ್ರ ಸೂಪರಾಗೈತೆ. ನೋಡಿ, ಆಲ್ಮೋಸ್ಟು ತಮಿಳ್ನಾಡು ಗಾಡಿಗಳು ಜಾಸ್ತಿ ಆಕ್ಸಿಡೆಂಟ್ ಆಗೋದು. ನೋಡಿ, ಇಲ್ಲೊಂದು ಆಕ್ಸಿಡೆಂಟ್ ಆಗೈತೆ ನೋಡಿ. ಮತ್ತು ಇಲ್ಲೊಂದು, ಇದು ತಮಿಳ್ನಾಡು ಗಾಡಿನೇ ನೋಡಿ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇನ್ನೊಂದು ವೀಡಿಯೋಗೆ. ಅಲ್ಲಿ ಖಾಲಿ ಮಾಡ್ಕೊಂಡು ನಮ್ಮ ಆಫೀಸ್ ಬಂದೆ. ನಮ್ಮ ಸಂದೀಪ್ ಅಣ್ಣವ್ರು ಆಲ್ರೆಡಿ ಬಂದಿದ್ದರು, ಅವ್ರನ್ನು ಮಾತಾಡ್ಸ್ಕೊಂಡು ಆಫೀಸಲ್ಲಿ ಕೂತಿದ್ದೀವಿ. ನೋಡಿ, ಇದೇ ಆಫೀಸು.
ಗುರು, ನಮ್ಮ ಗಾಡಿನ ಅಲ್ಲಿಂದ ತೆಗ್ದು ಇಲ್ಲಿ ಹಾಕಿದ್ದೀನಿ ಈಗ ಪಾರ್ಕಿಂಗಲ್ಲಿ. ನೋಡಿ, ಎಲ್ಲ ನಮ್ಮ ಹಾಸನ ಗಾಡಿಗಳೇ. ಇನ್ನೊಂದು ಏನಪ್ಪ ಅಂದರೆ, ಈ ಬಾರ್ಡ್ರ್ ಬಿಟ್ಟು ಆ ಕಡೆ ಹೋದರೆ ಗಂಟೆಗೆ ಅಲ್ಲ ದಿವಸಕ್ಕೆ 250 300 ರೂಪಾಯಿ ಆ ಪಾರ್ಕಿಂಗು. ಈ ಕಡೆಗೆ ಹಾಕಿದ್ರೆ 150 ರೂಪಾಯಿ ಪಾರ್ಕಿಂಗು. ಈಗ ನಮ್ಮ ಬ್ರೋ ಅಲ್ಲಿ ಟೀ ಕುಡಿತಾವ್ರೆ, ಹೋಗಿ ಟೀ ಕುಡಿಯೋಣ. ಇದು ಎಂದಾಗ ಸ್ಪೀಡ್ ತಗೊಂಡು ಸಖತ್ತಾಗೈತೆ. ನಮ್ಮ ಅಂಕಲ್ ಸಿಕ್ಕವ್ರೆ.
ತಗೋ, ಇದ್ರ ಮೇಲೆ ಇಟ್ಕೊಂಡು ಕುಯ್.
ಅಂಕಲ್ಲು ಏನು ಸಮಾಚಾರ? ಇವರು ನಮ್ಮ
ಗೌಡ್ರ ಗಾಡಿ ಡ್ರೈವರು.
ನಮ್ಮ ಪ್ರಜೋರ್ ಓನರ್ ಇವರು.
ಗೌಡ್ರ ಗಾಡಿ ಡ್ರೈವರ್ ಅವನೇ.
ಕುಯ್ ಬೇಗ ಬೇಗ ಕುಯ್ಯಿ, ಹೊಟ್ಟೆಸ್ತೈತೆ. ಒಂಚೂರು ಬೈರಿ ಅಂಕಲ್ ನಿಮ್ಮ ಮಗನಿಗೆ. ಅಂಕಲ್.
ಫ್ರೆಂಡ್ಸ್, ಇವಾಗ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಈಗ ಆಫೀಸ್ ಹತ್ರ ಹೋಗ್ತಾ ಇದ್ದೀನಿ. ನೋಡಿ, ಇದೇ ಆಫೀಸು, ದೇವಿ ಪ್ರಸಾದ್ ಹೋಟ್ಲ್ ಹತ್ರ ಇರೋದು.
ಅಣ್ಣ, ಲೋಡ್ ಬಂತಾ ಮತ್ತೆ?
ಇಲ್ಲ, ಫೋನ್ ಚೆನ್ನಾಗಿತ್ತು, ಅದು ಇಸ್ಕೊಳ್ಳೋಣ ಅಂತ.
ಹಾಂ, ನೋಡ್ಗುರು, ಸೊಳ್ಳೆ ನೋಡ್ಗುರು ಎಷ್ಟವೇ. ಹಾಂ, ಈ ಪಾಟೆ ಸೊಳ್ಳೆ ಇದ್ರೆ ಹೆಂಗೆ ಮನಿ ಕಾಣೋದು ಗತಿ. ನನ್ನ ಒಂದು ಗಾಡಿ ಮೇಲೆ ಮಾತ್ರ ಅವೆ ನೋಡಿ. ಇಲ್ಲೂ ಸೊಳ್ಳೆ ಇಲ್ಲ, ಆ ಗಾಡಿ ತಗೋ ಸೊಳ್ಳೆ ಇಲ್ಲ.
ಫ್ರೆಂಡ್ಸ್, ಇವಾಗ ತರಕಾರಿ ತರೋಣ ಅಂತ ಮಾರ್ಕೆಟ್ಗೆ ಹೋಗ್ತಿದ್ದೋ ನಾನು ಮತ್ತು ನಮ್ಮ ಸಂದೀಪಣ್ಣ. ಆಲ್ರೆಡಿ ತರಕಾರಿ ತಗೊಂಡಿದ್ದೀವಿ. ನೋಡಿ ತರಕಾರಿನ, ನೋಡಿ ಎಷ್ಟು ತಗೊಂಡಿದ್ದೀವಿ ತರಕಾರಿನ. ತರಕಾರಿ ತಗೊಂಡು ಈಗ ಹೋಗಿ ಗಾಡಿ ಹತ್ರ ಅಡುಗೆ ಮಾಡೋಕೆ ಹೇಳಿದ್ದೀನಿ. ಅಡುಗೆ ಅಂತಂದರೆ ಪಾತ್ರೆ ಎಲ್ಲ ಸ್ವಲ್ಪ ಬೆಳಗ್ಗೆ ಹೇಳಿದ್ದೀನಿ ನಮ್ಮ ಇವನಿಗೆ, ಬೆಳಗಿರ್ತಾನೆ. ಹೋಗ್ಬಿಟ್ಟು ಊಟ ಮಾಡಿ ಮಲ್ಕೊಬೇಕು.
The next day.
Good morning friends, ರಾತ್ರಿ ಊಟ ಮಾಡಿ ಮಲ್ಕೊಂಡಿದ್ದು. ಈಗ ಲೋಡ್ ಬಂತು. ಎಲ್ಲಿಗಪ್ಪ ಲೋಡು ಅಂತಂದರೆ ನೆಲಮಂಗ್ಲಕ್ಕೆ ಹೋಗ್ತಾಯಿದ್ದೀವಿ ಲೋಡ್ ಮಾಡೋಣ ಅಂತೇಳಿ.
ಇವಾಗ ಲೋಡಿಂಗ್ ಪಾಯಿಂಟ್ ಬಂದು ಗಾಡಿ ಹಾಕಿದ್ದೀವಿ. ಕಾಟ ಮಾಡಿಸಿದ್ದಾಯಿತು. ಇದೇ ಗೋಡನ್ನು. ಇವಾಗ ನಾಷ್ಟ ಮಾಡ್ಕೊಂಬರ್ಬೇಕು.
ಇವರೇ ನಮ್ಮ ಪಾರ್ಟಿ. ಅಡ್ರೆಸ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಕರ್ಕೊಂಬಂದ್ರ ಜೊತೆಲಿ. ನಮ್ಮ ಬ್ರೋ ಪಾಪ ನಾಷ್ಟ ಮಾಡಿಲ್ಲ.
ನನ್ನ ಮಗ ಗೈಸ್, ನನ್ನ ಮಗ ಏನೂ ಗೊತ್ತಿಲ್ಲ, ಬರೀ ಬುಲ್ಡೆ ಬಿಟ್ಟು ಕರ್ಕೊಂಬಂದ. ಮ್ಯಾಪ್ ಹಾಕು ಅಂದ್ರೆ ಎಲ್ಲಕ್ಕೂ ಹಾಕ್ತಾನೆ.
ನಾಷ್ಟ ನೋಡಿ, ಸ್ನಾನ ಮಾಡಿಲ್ಲ ಏನಿಲ್ಲ, ಸ್ನಾನ ಮಾಡಿಲ್ಲ ಏನಿಲ್ಲ, ಹಿಂಗೆ ಅವನೇ.
ಏನ್ ನಾಷ್ಟ ಮಾಡಕ್ ಹೋದ ಇದೀವಿ.
ಗುರು ಇಲ್ಲಿ ನಾಷ್ಟ ಮಾಡೋಣ ಅಂತ ಹೋದು, ಬರೇ ಎಲ್ಲ ಬರೇ ಬರೇ ಎಲ್ಲ ನಾನ್ ವೆಜ್ ಐತೆ, ವೆಜ್ ಒಂದು ವೆಜ್ ಏನಿಲ್ಲ. ಅದಕ್ಕೆ ಗಾಡಿಯಲ್ಲಿ ಮಾಡ್ಕೊಳ ಅಂತ ಹೋಗ್ತಾ ಇದೀವಿ. ಏನ್ರಿ ಪಾಪ ಇವ್ರನ್ನ ನಡ್ಸಿ ನಡ್ಸಿ ಸಣ್ಣ ಮಾಡಿಸ್ಬಿಡ್ತೀವಿ ಇವನ್ನ.
ಗಾಡಿ
ಇವಾಗ ಗಾಡೀಲಿ ಅಡುಗೆ ಮಾಡೋಣ ಅಂತೇಳಿ <clears throat> ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಏನು ಮಾಡ್ತೀನಿ ಅಂತ ನನಗೂ ಗೊತ್ತಿಲ್ಲ. ತರಕಾರಿ ಪರ್ಕಾರಿ ಎಲ್ಲ ಹಚ್ಚಿದ್ದೀನಿ, ಪಾತ್ರೆ ಸಾಮಾನೆಲ್ಲ ಬೆಳಗಾಯಿತು. ಈಗ ನಮ್ಮ ಹುಡುಗಂಗೆ ನೀರು ಥರ ಕೇಳಿದೆ, ನೀರು ತಾಂಬತ್ತಾನೆ, ಫಿಲ್ಟ್ರ್ ನೀರು ಇಲ್ಲಿ ಆಫೀಸ್ ಹತ್ರನೇ. ನೋಡಿ ತರಕಾರಿ ಹಚ್ತಾಯಿದ್ದೀನಿ, ನನಗೂ ಗೊತ್ತಾಗ್ತಿಲ್ಲ ಪಲಾವು ಏನು ಅಂತಲೇ ಅರ್ಥ ಆಯ್ತಿಲ್ಲ. ಲಾಸ್ಟಲ್ಲಿ ಮ್ಯಾಗಿ ಅಂದ್ಕೊಂಡು ಮ್ಯಾಗಿ ಮಾಡ್ದೆ. ನಮ್ಮ ಹುಡುಗ ಮ್ಯಾಗಿನೇ ತಿನ್ನಬೇಕು ಅಂತಂದ. ಮ್ಯಾಗಿ ತೊಗೊಂಡು ಬಿಸಿ ಬಿಸಿ ಮ್ಯಾಗಿ ತಿಂತಾಯಿದ್ದೀವಿ. ನಮ್ಮ ಇವ್ರಿಗೂ ಕೊಟ್ಟಿದ್ದೀವಿ ಗೈಡ್ಗೆ, ಯಾಕಂದರೆ ಒಬ್ರನ್ನ ಬಿಟ್ಟು ತಿಂದರೆ ನಮಗೆ ಅದು ಮನ್ಸಿಗಂತಲ್ಲ. ನಾವು ಗಾಡಿನ ಎಷ್ಟೇ ಕ್ಲೀನ್ ಮಾಡಿದ್ರು ಗಾಡಿ ಕ್ಲೀನಾಗೇ ಇರೋಲ್ಲ. ಆಫ್ ಮಾಡೋ ಮೊಬೈಲು, ನಮ್ಮ ಹುಡುಗ ಮೊಬೈಲ್ ಸೌಂಡ್ ಹಾಕೊಂಡು ಕೂತ್ಕೊಂಡು ಜೋರಾಗಿ. ಈಗ ಲೋಡ್ ಮಾಡ್ಕೊಂಬಂದಿದ್ದಾಯಿತು. ಈಗ ತೂಕ ಮಾಡಿಸ್ಬಿಟ್ಟು, ತೂಕ ಮಾಡಿಸಾದ್ಮೇಲೆ ಬಿಲ್ ಕೊಡ್ತಾರಂತೆ. ಈಗ ಕಾಟ ಮಾಡ್ಸೋಕೆ ಬಂದಿದ್ದೀವಿ. ನೋಡಿ, ಇದೊಂದು ಮುಂದೆ ಒಂದು ಗಾಡಿ ಐತೆ, ಗಾಡಿ ಆದಮೇಲೆ ಕಾಟ ಮಾಡಿಸ್ಬೇಕು.
ಇವರು ಫೈನಲಿ ಇಷ್ಟು ಲೋಡ್ ಆಗೈತೆ ಅರ್ಧ, ಇನ್ನೊಂದು ಅರ್ಧ ಹೋಗಿ ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ಬೇಕು. ಅಲ್ಲಿ ಇದ್ರ ಮೇಲೆ ಚೀಲಗಳು ಹಾಕ್ತಾರೆ. ಇದು 7 ಟನ್ 200 kg, ಅದೊಂದು 5 ಟನ್ನು, 13 12 ಟನ್ ಮಾಡ್ಕೊಂಡು ಹೋಗ್ಬೇಕು. ಬಾರ ಓಯ್ ಬಾ.
ಫೈನಲಿ ಇನ್ನೊಂದು ಗೋಡೌನ್ ತಗೊಂಡು, ಅದೇ ಈ ಗೋಡೌನ್ ಬಂದು ಈಗ ಲೋಡ್ ಮಾಡಿದ್ವಲ್ಲ ಅದೇ ಗೋಡೌನ್ದು ಮಾಲು. ಬೆಳಿಗ್ಗೆ ಏನೋ ಬರುತ್ತಂತೆ ಚೀಲ, ಇಲ್ಲ ಇಲ್ಲಾದರೂ ಆಗ್ಬೋದು, ಇಲ್ಲಾಂದರೆ ಮಾರ್ಕೆಟಲ್ಲಾದ್ರೂ ಆಗ್ಬೋದು, ಗೊತ್ತಿಲ್ಲ. ಇಲ್ಲ ಹಾಕೊಂಡು ಮಲಿಕೋ ಅಂತ ಹೇಳಿದ್ದಾರೆ, ನೋಡೋಣ ಆಮೇಲೆ.
ಗುರು ಇವಾಗ ನಮ್ಮ ಗಾಡಿನ ಇಲ್ಲಿಗೆ ಹಾಕಬೇಕು. ಈ ಗಾಡಿ ಕಂಪ್ನಿ ಗಾಡಿ ಲೋಡ್ ಮಾಡ್ತಾಯಿದ್ರು, ಕಂಪ್ನಿ ಗಾಡಿ ಮುಗೀತು. ಸೊಳ್ಳೆ ಏನು ಮಾಡೋಕ್ಕಾಗಲ್ಲ ಇಲ್ಲಿ. ನನ್ನ ಪ್ರಕಾರ ಇವತ್ತು ಡೌಟ್ ಅಂದ್ಕೊಂಡು ಲೋಡ್ ಆಗೋದು. ಅಂದರೆ ಇಲ್ಲೇ CC camera ಐತೆ, ಏನು ಟೆನ್ಷನ್ ಏನಿಲ್ಲ. ನಮ್ಮ ಹುಡುಗನ ಹಿಂದೆ ಇವತ್ತು ಹಿಂದೆ ಮಲಗಿಸ್ತೀನಿ. ಅಪ್ಪ ಹಿಂದೆ ಮಲಿಕಂಜಾ ಮಾಲ್ ನೋಡ್ಕೊಂಡು. ಹಾಂ
ಅಣ್ಣ ಸೊಳ್ಳೆ ಬಿಡ್ತಾವ ಸುಮ್ಮನೆ ಅಣ್ಣ.
ಸೊಳ್ಳೆ ಬತ್ತ ಕಡೆಗೆ ಮನಿಕಣ ಇಬ್ರು. ಹಾಂ ಸಾಂಬಾರು ಮಸಾದ ನಿನಗೋಸ್ಕರ ಅದು ಮಾಡೋಣ ಹಂಗೆ ನಾನು.
ಸೊಳ್ಳೆ ಪರಲ್ಲ ಐತೆ. ಎಲ್ಲಿ ಬೇಡ, ಕ್ಯಾಬಿನ ಮಲ್ಕೊಂಬಂದು ಯಾರು ಮುಟ್ಟಲ್ಲ.
ನೋಡಿ ಹೀರೋ ಹೀರೋ ಇದ್ದಂಗೆ ಅವನೇ.
ಸ್ನಾನ ಮಾಡಿಲ್ಲ.
ಸ್ನಾನ ಮಾಡು, ಬಟ್ಟೆ ಕೊಡ್ತೀನಿ ಅಂದು ಸ್ನಾನ ಮಾಡ್ಬೇಕು ತಾನೇ ನೀನು.
ಏ ಬೇಡಪ್ಪ,
ಹಾಂ
ಊರ್ ಹೋದ್ಮೇಲೆ ಮಾಡ್ತೀನಿ.
ನೋಡ್ರಿ
ಫ್ರೆಂಡ್ಸ್, ವಿರೂಪಾಪುರದವ್ರು ನೋಡ್ತಿದ್ರೆ ನೋಡಿ.
ಫ್ರೆಂಡ್ಸ್, ಏನು ಫ್ರೆಂಡ್ಸ್ ವಿರೂಪಾಪುರದವ್ರು ಇವನಿಗೆ ಚೆನ್ನಾಗಿ ಹೋಗಿರಿ, ಸ್ನಾನ ಮಾಡೋಣ ಅವನು ಅಂತ.
ಹಾಂ, ಯಾವಲ್ಲೋ ಹಾಟ್ಸ್ಪಾಟು ಹಾಟ್ಸ್ಪಾಟು ಅದೇನು ನೋಡ್ತೇವೆ ಮೊಬೈಲಲ್ಲಿ.
ನನ್ನ ಡವ್ವಿ ಏನೋ ಒಂಚೂರು ಫೋನ್ ಕೊಡಿಲಿ, ಹೊಂಟೋಗ್ಬಿಡ್ತದೆ.
ನಿಮ್ಮ ಡವ್ವು
ಒಂಚೂರು ಫೋನ್ ಕೊಡೋಣ ಇಲ್ಲಿ, ಫೋಟೋ ತಗೊಂಡು ಕೊಡ್ತೀನಿ, ಫೋನ್ ಕೊಡಿಲ್ಲ ಒಂದು ಸ್ವಲ್ಪ.
ನಿಮ್ಮ ಡವ್ವು ಹೇಳು. ಸ್ಕ್ರೀನ್ ಶಾಟ್ ತಗೊಳ್ಳೋ ಅದರಲ್ಲಿ.
ಇದು ಬತ್ತಲ್ಲ ಹಿಂಗೆ ಎಳ್ರೆ ಅದೇನೋ ಅನಂಬಲ್ಟು ಅಂತ ಬರ್ತದೆ, ಫುಲ್ಲು ಹೊಲ್ಟೋಗ್ಬಿಡ್ತದೆ ಆಮೇಲೆ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್,
ಆ ಹುಡುಗಿ ಏನೋ ಕಳ್ಸವ್ರೆ. ಲೋ ಪ್ರಪೋಸ್ ಮಾಡಿ ನಾನು ಸತ್ಕೆ ತಗೋತಾರೆ ಆಮೇಲೆ ನಿಮ್ಮ ಹುಡುಗಿ.
ವಾವ್ ಏನಿಲ್ಲ ಕೊಡೋಣ ಇಲ್ಲ, 5 ನಿಮಿಷ ಫೋಟೋ ತಕೊಂತೀನಿ, ಹೊಲ್ಟೋಗ್ಬಿಡ್ತದೆ.
ನೋಡ್ಗುರು, ಈ ಗಾಡಿಗೆ ಸ್ಪೀಕರ್ ಇಕ್ಕೋರ, ಸೌಂಡ್ ಬಾಕ್ಸ್ ಇಕ್ಕೋರ, ಲೈಟಿಂಗ್ಸ್ ಒಂದು ಅರ್ಥ ಆಯ್ತಿಲ್ಲ. ನೋಡ್ತಾ ಇದೀವಲ್ಲ ನಿಂತ್ಕೊಂಡು.
The next day.
ಗುರು ಇವಾಗ ಇಲ್ಲೇ ವಾಸಿ ಮಾರ್ಕೆಟ್ಗೆ ಬಂದು ಲೋಡ್ ಮಾಡೋಣ ಅಂತೇಳಿ. ನೋಡಿ ಮೂಟೆ ಇದಾವಲ್ಲ, ಅದೇ ಮೂಟೆ ಹಾಕ್ತಾರಂತೆ. ಸೆಂಟ್ರಲ್ಲಿ ಎಲ್ಲ ಓಪನ್ ಮಾಡಿದ್ದೀವಿ ನೋಡಿ. ಟಾರ್ಪಲ್ ಹಾಕೊಂಡು ಟಾರ್ಪಲ್ ಹಾಕಿದ್ದೀವಿ
ಫ್ರೆಂಡ್ಸ್. ಆಮೇಲೆ ನಮ್ಮ ಟಾರ್ಪಲ್ ಫುಲ್ ಗಲೀಜಾಗಿತ್ತು ಅಂತೇಳಿ ಆ ಟಾರ್ಪಲ್ ಬದಲು ಬೇರೆ ಟಾರ್ಪಲ್ ತಂದು ಲೋಡ್ ಮಾಡ್ತಾರೆ <laughs> ನಮ್ಮ ಬೈ. ನೋಡಿ ಇವರೇ ನಮ್ಮ ಎಲ್ಲ ಗಾಡಿಗೆ ಇವರೇ ಲೋಡ್ ಮಾಡಿಸೋದು, ಪರ್ಫೆಕ್ಟಾಗಿ ಲೋಡ್ ಮಾಡಿಸ್ತಾರೆ.
ಗುರು. ಫೈನಲಿ ಎಲ್ಲ ಮುಗೀತು. ಟಾರ್ಪಲ್ ಹಾಕೊಂಡು ಗಾಡಿ ನಿಲ್ಸ್ಬಿಟ್ಟು ಒಂದು ಗಾಡಿ ಒಂದು ಎಳ್ನೀರು ಇತ್ತು, ಎಳ್ನೀರು ಕೊಟ್ಬಿಟ್ಟು ನಾನು ನಮ್ಮ ಅಂಕಲ್ ಹೋಯ್ತಾ ಇದ್ದೀವಿ. ಟ್ರಾನ್ಸ್ಪೋರ್ಟ್ ಹತ್ರ ಹೋಗಿ ಸ್ವಲ್ಪ ಬಿಲ್ಲುಗಳು ಇಸ್ಕೊಂಡು ಟಪಾಲ್ ಇಸ್ಕೊಂಡು ಇವ್ರಿಗೂ ಲೋಡಿಂಗ್ ಕಾಸು ಕೊಟ್ಬಿಟ್ಟು ಹೋಗ್ಬೇಕು.
ಫೈನಲಿ ಟ್ರಾನ್ಸ್ಪೋರ್ಟ್ ಹತ್ರ ಬಂದು ಆ ಬಿಲ್ಲೆಲ್ಲ ಇಸ್ಕೊಂಡಿದ್ದಾಯಿತು. ನಮ್ಮ ಬ್ರೋಸ್ ಎಲ್ಲ ಲೋಡ್ ಇಲ್ಲ ಅಂತೇಳಿ ಆರಾಮಾಗಿ ಕೂತವ್ರೆ. ಏನು ಮಾಡೋಕ್ಕಾಗಲ್ಲ, ನಮ್ದು ಬಿಲ್ ಕೊಟ್ಟವ್ರೆ. ಒಂದು ಸಂಜೆ ಹೊರಡೋಣ ಅಂತೇಳಿ ಮಾತಾಡ್ತಾಯಿದ್ದೀವಿ. ನಮ್ಮ ಮಹೇಂದ್ರ ಬೈ ಹೋಗು ಹೋಗು ಅಂತ ಹೇಳ್ತಾಯಿದ್ರು.
ಹಳೇದಿತ್ತಲ್ಲ ಫಸ್ಟು ಅದು.
ಎಳ್ನೀರು ಹಳೇದು ಮನೆ ಹತ್ರ ಇದೆ, ಡ್ರೈವರ್ ಅವರೇ.
ಈಗ ಮೂರ್ ಇರೋದು.
ಸರಿ ಮಾಡಿದ್ರೆ ಅಣ್ಣ ಸಂದೇಶನ
SLS ಅದೇ.
ಅಣ್ಣ ಒಂದು ಫೈನಲಿ ಲೋಡ್ ಆಯಿತು, ಈಗ ಹೊರಟಿದ್ದೀವಿ. ನಮ್ಮನೆಗೆ ಗಾಡಿ ತೊಳೆ ಅಂತಂದರೆ ಫಿಲ್ಟರ್ ನೀರು ತಗೊಂಡು ತೊಳೆಯೋಕ್ಕೆ ನೋಡಿ ಗುರು. ಇವಾಗೆಲ್ಲ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಹೊರಟಿದ್ದೀವಿ. ಸಿಕ್ಕಾಪಟ್ಟೆ ಸೆಕೆ ಆಯ್ತೈತೆ. ನೆಕ್ಸ್ಟ್ ಟ್ರಿಪ್ಪು ಇಲ್ಲಿಗೆ ಎಂಡ್ ಮಾಡ್ತೀನಿ ವೀಡಿಯೋ ಎಲ್ಲ. ಈ ಟ್ರಿಪ್ಪು ಬಾಂಬೆ ಟ್ರಿಪ್ಪು ಇಲ್ಲಿಗೆ ಸ್ಟಾಪು. ನೆಕ್ಸ್ಟು ಸ್ವಲ್ಪ ಲೋಕಲ್ ಮಾಡೋಣ ಅಂತಿದ್ದೀನಿ. ಈಗ ನಮ್ಮ ಪ್ರತಾಪಣ್ಣಂದು ನಾಳೆ ಲೋಕಲ್ ಕಳಿಸಿ, ನೆಕ್ಸ್ಟ್ ಟ್ರಿಪ್ ನಾನು ಗಾಡಿ ಖಾಲಿ ಮಾಡ್ಬಿಟ್ಟು ಲೋಕಲ್ ಹೋಗ್ಬೇಕು. ಲೋಕಲ್ಗೆ ಅಂದರೆ ನಮ್ಮ ಸೈಪು ಹೋಗ್ತಾನೆ ಒಂದು ಟ್ರಿಪ್ಪು. ನಮ್ದು ಸ್ವಲ್ಪ ಕೆಲಸ ಐತೆ, ಹೋಗ್ಬೇಕು. ಬನ್ನಿ ಹೊರಡೋಣ. ಅಪ್ಪಿ ಹೊರಡೋಣೇನೋ?
ಟಾಟಾ ಬಾಯ್ ಬಾಯ್ ಮುಂಬೈ ಸಾಹಸ ಬರಲ್ಲ ಇನ್ನ.
ನೀನು ಬರಬೇಡ ಬಿಡು, ನಾವು ಬರ್ತೀವಿ. ಬನ್ನಿ ಫ್ರೆಂಡ್ಸ್ ಹೊರಡೋಣ. AC ಹಾಕಿದ್ದೀನಿ. AC ಹಾಕೋಣಂತೂ ಹೋಗೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ರೂಲ್ಸ್ಗಳು ಚೇಂಜು, ಇದಿದ್ರೆ ಫೈನ್ ಹಾಕ್ತಾರೆ. ಕಾರಲ್ಲಿ ನೋಡಿ
ನೋಡಿ ಫ್ರೆಂಡ್ಸ್, ಶನಿವಾರ ಭಾನುವಾರ ಬಂತು ಅಂದ್ರೆ ಈ ರೋಡ್ ಫುಲ್ ಜಾಮ್ ಆಗುತ್ತೆ. ಬರೋರು ನೋಡ್ಕೊಂಬನ್ನಿ.
ಯಾರು ಅಂತ ಹೇಳ್ರಿ.
ಯಾವ ರೋಡ ಇದು?
ಎಕ್ಸ್ಪ್ರೆಸ್ ಹೈವೇ ಫಸ್ಟ್ನೇ ಟೋಲ್ ಎಂಟ್ರಿ ಆಗಿದ್ದೀವಿ. ಇಲ್ಲೇ ಸ್ವಲ್ಪ ಟೀ ಕುಡಿಯೋ ಅಂತ ನಿಲ್ಸಿದ್ದೀವಿ. ಟೀ ಕುಡ್ಕೊಂಡು ಇನ್ನೇನು ಘಾಟು. ನನ್ನ ಪ್ರಕಾರ ಇವತ್ತು ಜಾಮ್ ಆಗ್ಬೋದು. ಶನಿವಾರ ಭಾನುವಾರ ಫುಲ್ ಜಾಮ್ ಇರುತ್ತೆ ರೋಡು. ನೋಡಿ ಗಾಡಿಗಳು ಜಾಸ್ತಿ ಅವೆ. ಟೀ ಹೊಲ್ಟಿದ್ದೀವಿ, ಟೀ ಕುಡ್ಕೊಂಡು. ನಮ್ಮ ಇನ್ನೊಂದು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಆಂಧ್ರದವರು.
ನಾನು ಮಾತಾಡ್ಸ್ಕೊಂಡು ನಮ್ದು ಇನ್ನೊಬ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಹುಬ್ಳಿಗೆ ಏನೋ ಲೋಡ್ ಆಗಿದೆ ಅಂದರು. ಏನೋ ಮಾತಾಡ್ಸ್ಕೊಂಡು ಹೊರಡೋಣ. ರೋಲೆಕ್ಸ್ ನೇಮ್ ಬೋರ್ಡ್ ಇದು.
ನೋಡಿ ಫ್ರೆಂಡ್ಸ್, ಜೀಪ್ ತಗೊಂಡೋಗಿ ಎಲ್ಲಿ ಲ್ಯಾಂಡ್ ಮಾಡೋರೆ.
ನೋಡ್ಬೋದು ಆಲೇ 6 ಗಂಟೆಗೇನೆ ಫುಲ್ ಜಾಮ್ ಆಗೈತೆ. ಹಾ ನೋಡಿ ಎಷ್ಟು ಜಾಮ್ ಆಯ್ತು. ಹೆಂಗೆ ಎಲ್ಲರಿಗೂ ಬಿಸ್ಬಿಡ್ಸಿದ್ದು
ಇನ್ನೊಂದ್ ಕಾಲ್ ಗಂಟೆ.
ಹಿಂದಿಂದ ಕಚ್ಕೊಂಡ್ಬಿಡ್ತಾರೆ ಮೆಟ್ರೋ. ಈಗ ಎದುರುಗಡೆ ಇರ್ತಾರಲ್ಲ ಕಚ್ಕೊಳಕ್ಕೆ. ನಮ್ದು ಇನ್ನೊಂದು ರೋಲೆಕ್ಸ್. ನಮ್ಮ ಪುಣ್ಯ ಹಂಗ ಇಷ್ಟೊತ್ತು ಬಿಟ್ಟು ಸರೋಯ್ತು. 6 ಗಂಟೆಗೆ ಬಿಟ್ಟಿದ್ರೆ ಸರಿ ಟೋಲ್ ಬಿಟ್ಟ ಮೇಲೆ ಅಡುಗೆ ಮಾಡ್ಕೊಳಂತ ನಿಲ್ಸಿದ್ದೀವಿ. ಇದು ಮುಂದ್ಗಡೆ ಗಾಡಿಯವ್ರದ್ದು ಹಗ್ಗ ಲೂಸ್ ಆಗ್ಬಿಟ್ಟೈತೆ ನೋಡಿ. ತುಮ್ ಗಾಡಿ ನಹಿ ಗುಲಾಬ್ ಕಾ ಪಹೋಲ್ ವೋ ಲೋಡ್ ಉತ್ನಾ ಹಿ ಕರೆ ಜೈತೆ ಗೌರ್ಮೆಂಟ್ ಕಿ ರೂಲ್ ಹೋ. ಅರ್ಧ ನಮ್ಗೆ ಹಿಂದಿ ಅಷ್ಟೊಂದು ಬರಲ್ಲ ಅವರು.
ನಮ್ಮ ಅಕ್ಕಿ ಹಾಕ್ರಪ್ಪ, ನಮ್ಮ ಅಕ್ಕಿ ಹಾಕಿದ್ರು ಅಕ್ಕಿ ಹಾಕಿ.
ಹಾಂ ಅಣ್ಣ, ನಿಮ್ಮ ಹೆಸರು? ಮೌನೀಶ್.
ಉಮೇಶ್. ಉಮೇಶ್.
ಉಮೇಶಾ?
ಮೌನೇಶ್.
ಮೌನೀಶ್. ನಮ್ಮ ಮ್ಯಾನೇಜರ್ ಒಬ್ರು ಅದೇ ಹೆಸರು. ಬಿಸಿ ಬಿಸಿ ಸಾರು ಮಾಡೋರೆ. ಇನ್ನ ಇಬ್ರು ಬರ್ಬೇಕಾಯ್ತು, ಬಂದಿಲ್ಲ. ಅಣ್ಣ ನಿಮ್ಮ ಹೆಸರು?
ಇಸಾಕ್.
ಇಸಾಕಣ್ಣ. ಯಾವ ಹೆಸರು ಬಿಡಿ, ಅವರು ಪ್ರೋ ಡ್ರೈವರ್ ಅವರು. ಅಲ್ಲೇ ಚೆನ್ನಾಗಿ ಅಲ್ಲಿ ಬಿಡ್ತಿ. ಅವರು ಫೈನಲ್ ಇವಾಗ ಹೊಲ್ಟಿದ್ದೀವಿ. ನಮ್ಮ ಇವ್ರದ್ದು ಸಂದೀಪ್ ಅಣ್ಣನ ಗಾಡಿಯಿಂದ ಬಂದೈತೆ. ಅವ್ರದ್ದು ಊಟ ಆಯಿತು. ಈಗ ಇವ್ರು ಆಲ್ರೆಡಿ ಆಲೇ ರೆಡಿ ಆಗೋರೆ ಡ್ರೈವರ್ ಅಣ್ಣ. ರೋಲೆಕ್ಸ್ ನೇಮ್ ಬೋರ್ಡು ನೋಡಿ, ಮಾಸಲ್ಲ. ಬನ್ನಿ ಹೊರಡೋಣ. ಹಾಂ ಬನ್ನಿ.
ಹೋಗೋಣ ಬನ್ನಿ, ಟೈಮ್ ಆಗತ್ತೆ.
ಇನ್ನೊಂದು ಏನಪ್ಪ ಅಂದರೆ ನಿದ್ದೆ ಬಂದರೆ ಓಡಿಸ್ಕೊಡ್ತಾರೆ ಒಂದು 2 ಅವರು. ಹಾಂ ಹೊರಡೋಣ. ನಮ್ಮ ಪ್ರೋ ಡ್ರೈವರು ಇನ್ನೂ ರೆಡಿ ಆಗಿಲ್ಲ.
ಡ್ರೈವರ್ ಹೊರಡೋಣ? ಕ್ಲೀನಾಗಿ ಲಾಕ್ ಮಾಡ್ದಾ? ಹಾಂ, ಏನು ಮಾಡಿದೆ?
ಲಾಕ್ ಮಾಡಿ.
ಗುರು, ಟೈಮ್ ಬಂದು ಇವಾಗ 1 ಗಂಟೆ. ಇಲ್ಲೇ ಟೀ ಕುಡಿಯೋಣ ಅಂತ ಹಾಕಿದ್ದೀನಿ. ಇನ್ನು ಮುಂದೆ ಹೋದರೆ ವೇಲಾಘಾಟು. ನಮ್ಮದು ಇನ್ನೊಂದು ಗಾಡಿ ಎಲ್ಲ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ನಮ್ಮದು ಒಂದು, ನಮ್ಮ ಬ್ರೋದು ಟಾರ್ಪ ಮಾತ್ರ ಪೀಸಾಗಿ ಹಾಕಿದ್ದೀನಿ. ಫಸ್ಟು ಒಂದು ವೀಲ್ ಕ್ಯಾಪು ಮತ್ತು ಇದೊಂದು ಮಡ್ಗಾಡ್ ಚೇಂಜ್ ಮಾಡಿಸ್ಬೇಕು, ಇದೊಂದು ಚೂರು ವೆಲ್ಡಿಂಗ್ ಮಾಡಿಸ್ಬೇಕು. ನೋಡಿ ನಮ್ಮ ಬ್ರೋದು. ಬ್ರೋ, ಏನು ಸಮಾಚಾರ? ಗುರು, ಇವಾಗ ಜಸ್ಟ್ ಆಗಿರೋದು ಗುರು. ಇವಾಗ ಮಹಾರಾಷ್ಟ್ರ ಬಾರ್ಡ್ರ್ ಹತ್ರ ಬಂದು ಓ ಟ್ರಿಪ್ಪು ನಾನು ಸಂಜೆ 6 ಗಂಟೆಗೆ ಬಿಟ್ಟು 3, 3:30ಗೆಲ್ಲ ಬಂದಿದ್ದೆ. ಈ ಟ್ರಿಪ್ ಯಾಕೋ ಅಲ್ಲೇ 5 ಗಂಟೆಗೆ ಬಂದಿದ್ದೀವಿ. ಅದು ಎಷ್ಟು 4 ಗಂಟೆಗೆ ಬಿಟ್ಟು. ನಮ್ಮ ಅಣ್ಣವ್ರು ಯಾಕೋ ಇಲ್ಲೇ ಗಾಡಿ ಹಾಕೊಂಡವ್ರೆ, ಏನು ಅಂತ ಗೊತ್ತಿಲ್ಲ. ನಿದ್ದೆ ಬರ್ತಾ ಇರ್ಬೇಕಂತ ಅವ್ರಿಗೆ. ನೋಡಿ, ನಮ್ಮವನು ಕುಣಿಕೊಂಡು ಕುಣ್ಕೊಂಬತ್ತವನೆ. ಫಸ್ಟ್ ಟೈಮು ಬಾರ್ಡ್ರಿಗೆ ಹೋಗಿ ಬಂದವನೆ ನೋಡಿ. ಅಪ್ಪ, ಏನ್ ಕೇಳಿದ್ರು?
ಏನೋ ಒಂದ ಲೋಡು ಇದು ಯಾವ ಗಾಡಿಯಿಂದ?
ಹಾ. ಹಾ.
ಸಂದೀಪಣ್ಣ ಸಣ್ಣದು ಅಂತು.
ಸಣ್ಣದೇ ನಿಂದ?
ನಾನು ಅದೇ ಅಂದೆ.
ಸಣ್ಣದೇನಾ ನಿಂದು?
ಎಲ್ಲೋ ಗಾಡಿ ಸಣ್ಣದಂತ.
ಗಾಡಿ ಸಣ್ಣದ ಅಂತ ಕೇಳಿದ್ರಾ? ಗುರು, ಇವಾಗ ನಿಪ್ಪಾಣಿ ಬಂಕಲ್ ಬಂದು ಗಾಡಿ ಹಾಕಿದ್ದೀವಿ. ಒಂದೆರಡು ಅವರ್ ಮಲಿಕಂಡು ಹೋಗ್ಬೇಕು. ನನಗೇನು ನಿದ್ದೆ ಬರ್ತಿಲ್ಲ, ನಮ್ಮ ಸಂದೀಪ್ ಅಣ್ಣಂಗೆ ನಿದ್ದೆ ಬರ್ತಾಯ್ತಂತೆ. ಓ ಟ್ರಿಪ್ ಅಣ್ಣ, 3:30ಗೆ ಬಂದಿದ್ದೀವಿ ಇಲ್ಲಿಗೆ ಬೆಳಗಿನ ಜಾವ. ಈ ಟ್ರಿಪ್ ಯಾಕೆ ಹಿಂಗೆ ಲೇಟ್ ಆಯ್ತು ಅಂತ ಗೊತ್ತಿಲ್ಲ. ಹಾಂ.
The next day.
Good morning friends. ಬೆಳಗ್ಗೆ ಎದ್ದು ಡೀಸೆಲ್ ಹಾಕ್ಸ್ಕೊಂಡು ಈಗ ಹೋಯ್ತಾ ಇದ್ದೀವಿ. 8 ಗಂಟೆಗೆ ಎದ್ದೇಳ್ತೀವಿ ಅಂದ್ಕೊಂಡು 8 ಗಂಟೆಗೆ ಆಗಲಿಲ್ಲ, 8:30 9 ಗಂಟೆಗೆ ಎದ್ದು ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ. ಈಗ ನೆಕ್ಸ್ಟ್ ಸ್ಟಾಪ್ ಬಂದು ಹುಬ್ಳಿ ಭಾರತ್ ಪ್ಯಾಲೇಸು. ನೋಡಿ, ಈ ಥರ ಇದೀವಿ. ಬ್ರಿಡ್ಜ್ ಪಾಸ್ ಮಾಡೇ ಹೋಗ್ಬೇಕು. ಹೈಟ್ ರೋಡ್ ತುಂಬ್ಕೊಂಬಂದ್ರೆ ಅಂತೂ ಆಗಲ್ಲ ಇಲ್ಲಿ, ಮಾಮೂಲಿ ರೋಡಲ್ಲೇ ಹೋಗ್ಬೇಕು.
ಅವರು ಯಾವ್ದೋ ಗಾಡಿದ ಹಾಕೊಂಬಿಟ್ಟೈತೆ. ಇನ್ನೇನು ಡೌನ್ ಐತೆ ಅಂತ ಸಡನ್ನಾಗಿ ಬರ್ತಾರೆ, ಬೇಕು ಅಂಡರ್ ಸಿಕ್ಕಿರಲ್ಲ. ತಮಿಳ್ನಾಡು ಗಾಡಿ ಆಲ್ಮೋಸ್ಟ್ ಆಕ್ಸಿಡೆಂಟ್ ಆಗವೆ ತಮಿಳ್ನಾಡು ಗಾಡಿಗಳಿಗೂ. ಗುರು ಈಗ ಬೆಳಗಾವಿ ಬಿಟ್ಟು ಹೋಗ್ತಾ ಇದ್ದೀವಿ ನೋಡಿ. ಇಲ್ಲೊಂದು ಗಾಡಿ ಅಪ್ಸೈಡ್ ಆಗೈತೆ, ತಮಿಳ್ನಾಡು ಗಾಡಿ. ಏನು ಎಲ್ಲ ಆಲ್ಮೋಸ್ಟ್ ಬರೇ ತಮಿಳ್ನಾಡು ಗಾಡಿಗಳು ಆಗ್ತಾವಲ್ಲ, ಏನು ಕಾರಣ ಅಂತ ಗೊತ್ತಿಲ್ಲ. ಎಲ್ಲ ಪ್ರೋ ಡ್ರೈವರ್ಗಳೇ ಆಲ್ಮೋಸ್ಟ್ ಜಾಸ್ತಿ ಇರೋದು ತಮಿಳ್ನಾಡಲ್ಲೇ ಗಾಡಿಗಳು ಜಾಸ್ತಿ ಇರೋದು. ಸಿಕ್ಕಾಪಟ್ಟೆ ಬಿಸಿಲು ಗುರು. ಫಸ್ಟ್ ಹೋಗಿ ಭರತ್ ಪ್ಯಾಲೇಸ್ ಹತ್ರ ಗಾಡಿ ಹಾಕಿ ನಾಷ್ಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೊರಡಬೇಕು. ನಮ್ಮ ಸೈಫು ಬರ್ತೀನಿ ಅಂದರು, ಅವರು ಪಾಪ ಅದೇನೋ ಮನೇಲಿ ಚೂರು ಪ್ರಾಬ್ಲಮ್ ಆಗಿ ಬಂದಿರಲಿಲ್ಲ. ನೋಡ್ಗುರು ಇಲ್ಲೊಂದು ಗಾಡಿ ಆಕ್ಸಿಡೆಂಟ್ ಆಗೈತೆ. ಇದು ಬೆಳಗಾಂ KA 23. Sorry friends, ಅದು ಅಲ್ಲಿ ಗಾಡಿ ನೋಡ್ತಾ ಇದ್ದಲ್ಲ, ಮೊಬೈಲ್ ನೋಡಲಿಲ್ಲ, ಬರೀ ಝೂಮ್ ಮಾಡಿದ್ದೆ. ಏನು ಮಾಡೋಕ್ಕಲ್ಲ ಗುರು, ನಿದ್ದೆ ಎಫೆಕ್ಟು. ಆಲ್ಮೋಸ್ಟ್ ಎಲ್ಲ ನಿದ್ದೆ ಗಣಲ್ಲೇ ಗಾಡಿಗಳು ಆಕ್ಸಿಡೆಂಟ್ ಆಗೋದು. ಸಿಕ್ಕಾಪಟ್ಟೆ ಬಿಸಿಲು ಗುರು. ನಮ್ಮವನು ಇನ್ನೂ ಎದ್ದೇ ಇಲ್ಲ, ರಾತ್ರಿ ಮಲಗಿರೋದು ಗುರು. ಇವಾಗ ಮುಲ್ಲಾ ಡಾಬಾ ಹತ್ರ ಹೋಗ್ತಾ ಇದೀವಿ. ನಾನು ಏನಕ್ಕಪ್ಪ ಇಲ್ಲಿ ಗಾಡಿ ಹಾಕಲ್ಲ ಅಂತಂದರೆ, ಇನ್ನೊಂದು ಇಲ್ಲಿ ಗಾಡಿ ಹಾಕಿದ್ರೆ ಫೈನ್ ಹಾಕ್ತಾರೆ. ಆಮೇಲೆ ಬಿಸಿಲಿಲ್ಲ ಅಲ್ಲ, ಬಿಸಿಲೈತೆ ನೆರಳಿಲ್ಲ, ಅದೊಂದು. ಇನ್ನೊಂದು ರೋಟಿ ಏನಂದರೆ ಒಂದೇ ಒಂದು ಒಂದನ್ನೇ ಇಬ್ಬರು ತಿನ್ನಬೇಕು ಅಷ್ಟು ಕೊಡ್ತಾರೆ. ಆಲ್ಮೋಸ್ಟ್ ನಮ್ಮ ಗಾಡಿಗಳೆಲ್ಲ ಇಲ್ಲೇ ಹಾಕೋದು ಮುಲ್ಲಾ ಡಾಬಾ ಹತ್ರ. ನಾವು ಮಾಮೂಲಿ ರೆಗ್ಯುಲರ್ ಅಲ್ಲಿ ಹಾಕೊಂಡು ಸ್ನಾನ ಗೀನ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಏನಂದರೆ ಸ್ವಲ್ಪ ಜನ ಜಾಸ್ತಿ, ಅದೊಂದು ಸ್ವಲ್ಪ ಇರಿಟೇಷನ್ ಅಷ್ಟೇ. ಮುಂದೆ ನಾವು ಅಪ್ಪ ಹತ್ತಿ ಮುಂದೆ ಹೋದರೆ ನಮ್ದು ರೆಗ್ಯುಲರ್ ಅಡ್ಡ.